ನೋಡಿ, ಇವತ್ತೊಂದು ಊರಿನ ಕೋಳಿಯ ಮೊಟ್ಟೆ ತಂದೆ ನಾನು, ಅದರದ್ದು ಇವತ್ತು ರೆಸಿಪಿ ಮಾಡುವ. ಎರಡು ಮೊಟ್ಟೆ ಅಂದೆ ನಿಮಗೆ ತೋರಿಸ್ಲಿಕ್ಕೆ. ಊರಿನ ಕೋಳಿದು ಸಹ ಉಂಟು, ಬಾಯ್ಲರ್ ಕೋಳಿ ಸಿಗ್ತೇನೆ ನೋಡಿ, ಅದರದ್ದು ಮೊಟ್ಟೆ ಕೂಡ ತಂದೇನೆ. ಎರಡು ಮೊಟ್ಟೆ ನಿಮಗೆ ತೋರಿಸ್ತೇನೆ ನಾನೀಗ ಹೇಗೆ ಉಂಟಂತ ಹೇಳಿ. ನೋಡಿ, ಇದು ಬಾಯ್ಲರ್ ಕೋಳಿ ಮೊಟ್ಟೆ ನೋಡಿ, ನಾವು ಡೈಲಿ ರೆಸಿಪಿ ಎಲ್ಲ ಮಾಡ್ತೇವಲ್ಲ, ಅದರದ್ದೇ ಕೋಳಿ ಮೊಟ್ಟೆ ಇದು. ಇದು ನೋಡಿ ಊರಿದ್ದು ಕೋಳಿ ಮೊಟ್ಟೆ ನೋಡಿ, ಎಷ್ಟು ಚಿಕ್ಕ ನೋಡಿ, ನಿಮಗೆ ಹತ್ತಿರದಿಂದ ತೋರಿಸ್ತೇನೆ ಈಗ. ನೋಡಿ ಈ ರೀತಿ ಉಂಟು, ಚಿಕ್ಕದು ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು ನೋಡಿ, ಎಷ್ಟೇ ಚಿಕ್ಕದಿರುವುದು. ಇದು ಸಹ ಊರಿನ ಕೋಳಿದೆ ಮೊಟ್ಟೆ ಇದು, ಇದು ಸ್ವಲ್ಪ ಬೇರೆ ಉಂಟು ನೋಡಿ, ಈ ರೀತಿ ಉಂಟು ನೋಡಿ, ಚಿಕ್ಕದು ನೋಡಿ. ಇದಕ್ಕೆ ರೇಟ್ ಮಾತ್ರ ಭಯಂಕರ ಉಂಟು, ಜಾಸ್ತಿ ರೇಟ್ ಇದಕ್ಕೆ. ಮತ್ತು ಈ ಮೊಟ್ಟೆ ಸಿಗುದು ಸ್ವಲ್ಪ ಕಡಿಮೆ, ಸಿಗುದಿಲ್ಲ ಹಾಗೆ. ನೋಡಿ, ನಾವು ಡೈಲಿ ಪದಾರ್ಥ ಮಾಡುವ ಮೊಟ್ಟೆ ನೋಡಿ ಎಷ್ಟು ದೊಡ್ಡದುಂಟು ನೋಡಿ. ನೋಡು, ಇದು ಚಿಕ್ಕದು ನೋಡಿ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು ನೋಡಿ, ಚಿಕ್ಕ ಮಕ್ಕಳಿಗೆ ಕೊಡ್ಲಿಕ್ಕೆ ಆಗಲಿ ಯಾವುದಕ್ಕೂ ಕೂಡ ಇದು ಯೂಸ್ ಮಾಡಬೇಕು. ಈ ಊರಿನ ಕೋಳಿ ಮೊಟ್ಟೆಯ ರೆಸಿಪಿ ಮಾಡದೆ ತುಂಬಾ ದಿನ ಆಯ್ತು, ಅದಕ್ಕೆ ಇವತ್ತು ತಂದೇನೆ ರೆಸಿಪಿ ಮಾಡುವ ಅಂತ ಹೇಳಿ. ಬೇಯಲಿಕ್ಕೆ ಇಡುವ ಮೊದಲು ಚಂದ ಮಾಡಿ ತೊಳಿಬೇಕು, ತೊಳೆದಾದ ಮೇಲೆ ಬೇಯಲಿಕ್ಕೆ ಇಡುವ. ಈ ಮೊಟ್ಟೆ ನೀರು ಹಾಕುವ ಅಂದ್ರೆ ಒಂದು ಹತ್ತು ಮೊಟ್ಟೆ ತಕೊಂಡಿದ್ದೇನೆ, ಜಾಸ್ತಿ ಬೇಡ, ಹತ್ತು ಸಾಕು. ಈ ಮೊಟ್ಟೆಯನ್ನು ಬೇಯಲಿಕ್ಕೆ ಇಡುವ, ಒಂದು ಹತ್ತು ನಿಮಿಷ ಮೊಟ್ಟೆ ಬೇಯಲಿ, ಇದಕ್ಕೆ ಮುಚ್ಚಿಡ್ಬೇಕಂತ ಇಲ್ಲ. ಎರಡು ಈರುಳ್ಳಿ ಉಂಟು, ಎರಡು ಟೊಮೆಟೊ, ಕಾಯಿ ಮೆಣಸು ಒಂದು, ಮತ್ತೆ ಬಜ್ಜಿ ಮೆಣಸು ಇತ್ತು ಅದನ್ನು ಕೂಡ ಒಂದು ತಕೊಂಡಿದ್ದೇನೆ. ಕಾಲು ಇಂಚು ಆಗುವಷ್ಟು ಶುಂಠಿ, ಮತ್ತೊಂದು ಐದು ಎಸಲು ಬೆಳ್ಳುಳ್ಳಿ, ಇದನ್ನು ಸಿಪ್ಪೆ ತೆಗೆದು ಹಾಕುವ. ಈರುಳ್ಳಿ ಎಲ್ಲ ಚಿಕ್ಕ ಚಿಕ್ಕ ತುಂಡು ಮಾಡುವ, ಮತ್ತೆ ನಿಮಗೆ ಚಾಕುನಲ್ಲಿ ಸಹ ತುಂಡು ಮಾಡ್ಬೋದು. ನೋಡಿ ಮೊಟ್ಟೆ ಚಂದ ಮಾಡಿ ಬೆಂದೆ ನೋಡಿ, ಒಂದು ಹತ್ತು ನಿಮಿಷ ಬೆಂದೆ ಸಾಕು. ಇದನ್ನು ತೆಗೆಯುವ ಈಗ. ಈ ಮೊಟ್ಟೆಯನ್ನು ತೆಗೆದು ತಣ್ಣೀರು ಹಾಕಿಡುವ, ಬೇಗ ತಣ್ಣಗೆ ಆಗ್ತದೆ ನೋಡಿ. ತಣ್ಣಗಾದ ಮೇಲೆ ಸಿಪ್ಪೆಯನ್ನು ತೆಗೆಯುವ. ನೋಡಿ, ಸಿಪ್ಪೆ ಎಲ್ಲ ತೆಗೆದಾಯ್ತು. ಇದನ್ನು ತುಂಡು ಮಾಡಿ ಹಾಕುದು ಇನ್ನು ಪದಾರ್ಥಕ್ಕೆ. ಮತ್ತೆ ಸಿಪ್ಪೆ ಮಾತ್ರ ಭಾರಿ ತೆಳು. ಚಿಕ್ಕ ಮೊಟ್ಟೆ ಅಲ್ಲ, ಹಳದಿ ಭಾಗ ನೋಡಿ ಎಷ್ಟು ಚಿಕ್ಕದು ನೋಡಿ, ಈ ರೀತಿ ಉಂಟು ನೋಡಿ. ಈ ಎಲ್ಲ ಮೊಟ್ಟೆನ ಈಗ ತುಂಡು ಮಾಡುವ.
ಎರಡು ದೊಡ್ಡ ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ನೀವು ಬೇಕಿದ್ರೆ ಬೇರೆ ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ನೋಡಿ, ಎರಡು ಈರುಳ್ಳಿ ಉಂಟು ನೋಡಿ, ಇದನ್ನು ತುಂಡು ಮಾಡಿದ್ದೇನೆ, ಇದನ್ನು ಕೂಡ ಹಾಕುವ. ನಿಮಗೆ ಬೇರೆ ಯಾವ ಶೇಪಲ್ಲಿ ಕೂಡ ಈ ಈರುಳ್ಳಿಯನ್ನು ತುಂಡು ಮಾಡ್ಬೋದು. ಈರುಳ್ಳಿ ಮಾತ್ರ ಚೆಂದ ಮಾಡಿ ಫ್ರೈ ಆಗಬೇಕು. ಒಂದು ಕಲರ್ ಬರ್ತದೆ ನೋಡಿ, ಒಂದು ಬ್ರೌನ್ ಕಲರ್, ಒಂದು ಕಂದು ಕಲರ್ ಬರ್ತದೆ, ಅಷ್ಟರವರೆಗೆ ಫ್ರೈ ಮಾಡುವ. ಈರುಳ್ಳಿ ನೋಡಿ ಚಂದ ಮಾಡಿ ಫ್ರೈ ಆಯ್ತು ನೋಡಿ. ಈಗ ಇದಕ್ಕೆ ಈ ತುಂಡು ಮಾಡಿದ ಎಲ್ಲವನ್ನು ಹಾಕುವ. ಟೊಮೆಟೊ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಉಂಟು. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಒಂದು ಕಾಲು ಚಮಚದಷ್ಟು ಅರಶಿನ ಹುಡಿ. ಈಗ ಒಟ್ಟಿಗೆ ಮಿಕ್ಸ್ ಮಾಡುವ. ಈ ಟೊಮೆಟೊ, ಹಸಿಮೆಣಸು ಎಲ್ಲ ಚಂದ ಮಾಡಿ ಬಾಡಬೇಕು, ಅಷ್ಟರವರೆಗೆ ಫ್ರೈ ಮಾಡುವ. ಅದು ಉಪ್ಪೆಲ್ಲ ಹಾಕ್ತೇನಲ್ಲ, ಬೇಗ ಬಾಡ್ತದೆ. ಟೊಮೆಟೊ ಎಲ್ಲ ಚಂದ ಮಾಡಿ ಬಾಡಿತು ನೋಡಿ. ಬಾಡ್ದ ಮೇಲೆ ಎರಡು ಚಮಚ ಆಗುವಷ್ಟು ಎ ಟು ಝೆಡ್ ಮಸಾಲೆ ಹಾಕುವ. ಈ ಮಸಾಲೆ ಇಲ್ಲದಿದ್ರೆ ನಿಮಗೆ ಬೇರೆ ಮಸಾಲೆ ಕೂಡ ಹಾಕ್ಬೋದು, ಚಿಕನ್ ಮಸಾಲೆ ಎಲ್ಲ ಹಾಕ್ಬೋದು. ಜಾಸ್ತಿ ಆಗ್ತದೆ, ಎರಡು ಚಮಚ ಸಾಕು. ಜಾಸ್ತಿ ಆಗ್ತದೆ ಜಾಸ್ತಿ ಖಾರ ಆಗ್ತದೆ ಅಷ್ಟೇ. ಈಗ ಸ್ವಲ್ಪ ನೀರು ಹಾಕ್ತೇನೆ, ಉಪ್ಪೆಲ್ಲ ಸರಿಯಾಗಿ ಮಿಕ್ಸ್ ಆಗ್ತದೆ, ಅದಕ್ಕೆ ನೀರು ಹಾಕುವ ಸ್ವಲ್ಪ, ಜಾಸ್ತಿ ಬೇಡ, ಒಂದು ಕಾಲು ಗ್ಲಾಸ್ ಅಷ್ಟು ಸಾಕು. ಸ್ವಲ್ಪ ಹಾಕಿದ್ದೇನೆ. ನೀರು ಹಾಕಿದ ಮೇಲೆ ಚಂದ ಮಾಡಿ ಕುದಿ ಬಂತು ನೋಡಿ, ಸಾಕು. ಈಗ ಮೊಟ್ಟೆಯನ್ನು ಹಾಕುವ. ನಿಮಗೆ ಇಡಿಯನ್ನು ಕೂಡ ಹಾಕುವ, ಸ್ವಲ್ಪ ಸ್ವಲ್ಪ ತುಂಡು ಮಾಡಿ. ಇದು ಚಿಕ್ಕ ಮೊಟ್ಟೆ, ಅದಕ್ಕೆ ತುಂಡೆ ಮಾಡಿ ಹಾಕಿದ್ದೇನೆ. ಚಂದ ಮಾಡಿ ಮಿಕ್ಸ್ ಮಾಡುವ. ರೆಸಿಪಿ ಉಂಟಲ್ಲ, ಬೇಗ ಆಗ್ತದೆ. ಮತ್ತೆ ಮೊಟ್ಟೆಯನ್ನು ಬೇಯಿಸಿಟ್ಟಾಯ್ತು. ಮೊಟ್ಟೆ ಬೆಳಿಗ್ಗೆನೆ ಒಂದು ಹತ್ತು ನಿಮಿಷ ಬೇಕು, ಇಲ್ಲದ್ರೆ ಬೇಗ ಆಗ್ತದೆ. ಬೇಗ ಮೊಟ್ಟೆ ಬೇಯಿಸಿಟ್ರೆ ರಪಕ್ಕ ಅಂತಲೇ ರೆಸಿಪಿ ಆಗ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಮೊಟ್ಟೆ ರೆಸಿಪಿ ರೆಡಿ ಆಯಿತು, ತೆಗಿಯುವ ಇನ್ನು ಸಾಕಿದ್ದು. ನೋಡಿ, ರೊಟ್ಟಿ ಕೂಡ ರೆಡಿ ಉಂಟು, ಪದಾರ್ಥ ಕೂಡ. ಮತ್ತೆ ಈ ಪದಾರ್ಥ ಯಾವ್ದು ಕೂಡ ತಿನ್ಬೋದು, ಊಟ ಮಾಡ್ಲಿಕ್ಕೆ ತಿನ್ಬೋದು, ರೊಟ್ಟಿ ದೋಸೆ ಯಾವ್ದು ಕೂಡ ತಿನ್ಲಿಕ್ಕೆ ಆಗ್ತದೆ. ಎಲ್ಲಿಯಾದ್ರೂ ನಿಮ್ಗೆ ಊರಿನ ಕೋಳಿ ಮೊಟ್ಟೆ ಸಿಗದಿದ್ರೆ ಡೈಲಿ ಮೊಟ್ಟೆ ರೆಸಿಪಿ ಹಾಕ್ತೇವಲ್ಲ, ಅದನ್ನೇ ರೆಸಿಪಿ ನಿಮ್ಗೆ ಮಾಡಿ ನೋಡ್ಬೋದು ಇದೇ ರೀತಿ. ನೋಡಿ, ಬೆಕ್ಕು ತಿನ್ನುದಿಲ್ಲ ನೋಡಿ, ಮೊಟ್ಟೆ ಎಲ್ಲ ತಿನ್ನುದಿಲ್ಲ, ಅದು ಮೀನು ಮಾತ್ರ ತಿನ್ನುದು, ಮೀನು ಚಿಕನ್ ಎಲ್ಲ. ನೋಡಿ, ಮರಿಬೆಕ್ಕು ಎಲ್ಲ ತಿಂತದೆ, ಅದು ತಿನ್ನುವುದೇ ಇಲ್ಲ. ಅಲ್ಲಿ ಮಲಗಿದೆ ನೋಡಿ, ಅಲ್ಲಿ ಜಾಸ್ತಿ ಆಗ್ತದೆ, ಸ್ವಲ್ಪ ಆಗುದು ಈ ಮರಿಬೆಕ್ಕಿಗೆ, ಇಲ್ಲಾಂದ್ರೆ ಜಾಸ್ತಿ ಆಗಿದೆ ಹುಷಾರಿಲ್ಲದಾಗ್ತದೆ.